Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇಷ್ಟು ದಿನ ಯಾಕೆ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ ಅಂದರೆ, ನನಗೆ ಹಲ್ಲಲ್ಲಿ ಗಡ್ಡೆ ಆಗಿ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದಿನ ಗ್ಯಾಪ್ ಆಯಿತು. ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ದಿನ ಏನೇನಾಗುತ್ತೆ ಅಂತ ಶೇರ್ ಮಾಡ್ಕೊತೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಬಸವಣ್ಣನ ನಾವು ಮನೆಯಲ್ಲೇ ಮಾಡಿ ಪೂಜೆ ಮಾಡ್ತೀವಿ.
ಹಳ್ಳಿ ಕಡೆ ಎಲ್ಲ ತಾವೇ ತಮ್ಮ ಕೈಯಾರೆ ಬಸವಣ್ಣನ ಮಾಡಿ ಪೂಜೆ ಮಾಡ್ತಾರೆ.
ಚಿನ್ನಮ್ಮ,
ಇವಾಗ ನೋಡಿ, ನಮ್ಮ ಚಿನ್ನಿ ಇವಾಗಲೇ ಮುಂದಕ್ಕೆ ಹೊಂಟ್ಲು ನೋಡಿ. ಅದೆಲ್ಲ ಅಮ್ಮ ಮನೆ ಸಾಲ್ತಾನೆ ಇಲ್ಲ ಅವಳಿಗೆ, ಆ ಥರ ಆಟ ಆಡ್ತಾ ಇದ್ದಾಳೆ ನೋಡಿ.
ಹಾಯ್ ಮಾಡು.
ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ. ಕೌಶಿಕ, ನಮ್ಮ ಪ್ರಿಯಾಂಕ ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ ಅವಳು ಅಂತ.
ನೋಡಿ, ಇವಾಗ ಮುಂದಕ್ಕೆ ಬರ್ತಾಳೆ ಇಲ್ಲಿಗೆ ನಮ್ಮ ಚಿನ್ನಿ.
ಮುಂದಕ್ಕೆಲ್ಲ ಬರ್ತಾಳೆ.
ನಾವೆಲ್ಲರೂ ಇಲ್ಲಿ ಕುತ್ಕೊಂಡಿದ್ದೀವಿ, ತಾನು ಬರ್ತಾಳೆ ಇವಾಗ ನೋಡಿ.
ಇಲ್ಲಿ ಅಮ್ಮ ಮನೆ ಸ್ವಲ್ಪ ತೆಗ್ಗು ಇರೋದ್ರಿಂದ ಅವಳಿಗೆ ಆಟ ಆಡೋಕ್ಕೆ ಸರಿ ಆಗ್ತಾ ಇಲ್ಲ. ನೋಡಿ ಯಾವ ಥರ ಆಡ್ತಾಳೆ ಅಂತ. ಅದರಲ್ಲೂ ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅವಳು.
ಸುಮ್ಮನೆ ಇರೋಪಿ. ಬಾ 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 ಚಿನ್ನಿ,
ನನಗೆ ನಂಬೋಕ್ಕಾಗ್ತಾ ಇಲ್ಲ ಇಷ್ಟು ಬೇಗ ಮುಂದಕ್ಕೆ ಹೋಗ್ತಾ ಇದ್ದಾಳೆ ಅಂತ.
ಬಾ ಬಾ ಬಾ.
ನಮ್ಮ ಕೌಶಿಕೆಲ್ಲ ಇಷ್ಟು ಬೇಗ ಹೋಗ್ತಾನೆ ಇರಲಿಲ್ಲ ಅವನ ಅಮ್ಮಕ್ಕೆ. ಅವನದು ಏನೋ ಗೊತ್ತಾಗಲಿಲ್ಲ, ಅವನು ತುಂಬ ನಿಧಾನ, ಇವಳು ತುಂಬ ಫಾಸ್ಟ್ ಇದ್ದಾಳೆ. ನೋಡಿ ಯಾವ ಥರ ಬರ್ತಾ ಇದ್ದಾಳೆ ಅಂತ.
ಅಮ್ಮ ಮನೆ ಸಾಲ್ತಾನೆ ಇಲ್ಲ ಫ್ರೆಂಡ್ಸ್ ಅವಳಿಗೆ. ಎಲ್ಲ ಇಲ್ಲಿ ಸಗಣಿಯಲ್ಲಿ ಸಾರಿಸ್ತೇವಲ್ಲ, ಅಲ್ಲಿ ಬಟ್ಟೆ ಎಲ್ಲ ಕೊಳೆ ಮಾಡ್ಕೊಂಡ್ಬಿಡ್ತಾಳೆ, ಬಂದ್ಬಿಡ್ತಾಳೆ ಹಂಗೆ ಬರ್ ಬರ್ ಅಂತ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿ ಬಂದ್ಲು ಇವಾಗ.
ನನಗೆ ಹಲ್ಲಲ್ಲಿ ಗಡ್ಡೆ ಆಗಿ ಇಷ್ಟು ದಿನ ವಿಡಿಯೋ ಹಾಕಲಿಲ್ಲ ನಾನು, ಹಾಗಾಗಿ ಏನು ಏನು ಅಂತ ತಿಳ್ಕೊಬೇಡಿ.
ಅಲ್ಲಿ ಹಾಕಿದ್ದೆ, ಅಲ್ಲಿಂದ ಇಲ್ಲಿ ಮಠ ಬಂದ್ಲು ಇವಾಗ ನೋಡಿ. ಇನ್ನೂ ಸ್ವಲ್ಪ
ನೋಡಿ, ಎಲ್ಲರ ಮನೆಯಲ್ಲೂ ಮಾಡ್ತಾಯಿದ್ರು ಬಸವಣ್ಣನ.
ಎದಕ್ಕ
ನಮ್ಮ ಕೌಶಿಕಿಗೂ ಬೇಕಂತೆ, ಅದಕ್ಕೆ ಅವನು ಹೋಗಿದ್ದ ಅವ್ರ ಅಜ್ಜನ ಹತ್ರ ಮಾಡಿಸ್ಕೊಂಬರ್ತೇನೆ ಅಂತ.
ಆಡ್ರಿ ಆಡ್ರಿಲೇ
ಅವ್ರ ಮಾಮ ಅವ್ರ ಅಜ್ಜ ಮಾಡ್ತಾಯಿದ್ರು.
ಬಾ.
ಅದನ್ನೇ ನೋಡಿ ನನಗೂ ಬೇಕು ಬೇಕು ಅಂತ ನಿಂತಿದ್ದ. ಆಮೇಲೆ ಮಾಡಿಸ್ಕೊಂಡು ಬರೋಣ ಇರು ಅಂದರು, ಕೇಳ್ತಾ ಇರಲಿಲ್ಲ.
ಆಕಿಲ್ಲೇ ಆಡ್ತಾವ ತೋಡ್.
ನಾನು ಆಮೇಲೆ ಅವ್ನು ನೋಡಿ ಏನು ಮಾಡ್ತಾಯಿದ್ದ ಅಂತ ಮಳೆ ಒಂದು ಹತ್ತಿತ್ತು, ಹಾಗಾಗಿ ಅವ್ನು ಕರ್ಕೊಂಡು ಮನೆಗೆ ಬಂದೆ.
ಹಾಂ
ಮನೆಗೆ ಬಂದಮೇಲೆ ಅವ್ರ ಮಾಮ ಮಾಡ್ತಾಯಿದ್ರು. ಅವ್ರ ಮಾಮ ಅವರು ನೋಡಿ ಮನೆಯಲ್ಲೇ ಮಾಡ್ತಾರೆ ಬಸವಣ್ಣನ. ಮನೆಯಲ್ಲೇ ಮಾಡಿ ಪೂಜೆ ಮಾಡ್ತೀವಿ. ಇವಾಗ ಎಲ್ಲರೂ ಮನೆಯಲ್ಲೂ ಮಾಡ್ತಾರೆ, ಹಳ್ಳಿ ಕಡೆ ಮಾಡಿ ಪೂಜೆ ಮಾಡಿ ಅದಕ್ಕೆ ಎಡೆ ಮಾಡ್ತಾರೆ, ಕಡುಬು, ಹೋಳಿಗೆ ಈ ಥರ ಮಾಡ್ತಾರೆ. ನಾನು ನಮ್ಮ ಚಿನ್ನಿ ಸುಮ್ಮನೆ ಇರಲಾರ್ದಕ್ಕೆ ನೋಡಿ ಅವಳ
ಹಿಡ್ಕ ಹಿಡ್ಕವ.
ಆಡ್ಕೊಂಡು
ಅಣ್ಣ, ಅವರಣ್ಣ ಕೌಶಿಕರಣ್ಣ ಅವ್ನು ಕಾಡಿಸ್ತಾ ಇದ್ದ. ಚಿನ್ನಿ ಎತ್ಕೊಂಡು ನಿಂತಿದ್ನಲ್ಲ, ಅವಳು ನೋಡಿ ಹಠ ಮಾಡ್ತಾ ಇದ್ಲ. ಅವನು ಎತ್ಕೊಂಡು ಅಡ್ಡಾಡ್ತಾ ಇದ್ದ, ಹಾಗಾಗಿ ಅವಳಿಗೆ ಇದನ್ನು ಮಾಡ್ತಾ ಇದ್ದ ಅವನು. ನಮ್ಮಣ್ಣ ನೋಡಿ ಮಾಡ್ತಾಯಿದ್ರು. ಒಂದು ಗೋದ್ಲಿ ಮಾಡಿದರು, ಆಮೇಲೆ ಎತ್ತು ಬಸವಣ್ಣನ ಮಾಡಿ ಜೋಳಲ್ಲೇ ಕಣ್ಣು ಅದನ್ನು ಮಾಡ್ತಾರೆ ನೋಡಿ. ನೋಡಿ ಈ ಥರ ಮಾಡ್ತಾಯಿದ್ರು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಳ್ಳಿ ಕಡೆ ಪ್ರತಿಯೊಬ್ಬರು ಇದೇ ಥರನೇ ಮಾಡ್ತಾರೆ.
ಬಾರ್ದೈ.
ಅಷ್ಟು ಚಂದ ಮಾಡಿ ಅಲ್ಲ.
ಮಾಡ್ದವನು ತಗೊಂಡಂತ ಬೇಕು ನಂಬ.
ನೋಡಿ ನಮ್ಮ ಕೌಶಿಕ ಅವನೇನು ಬಿಡ್ತಾನೆ ಇರಲಿಲ್ಲ.
ಏಸದಪ್ಪ ನೀ ನಂಬ?
ಅವನ್ನೆಲ್ಲ ಮಗ್ಲ ಇಟ್ಕೊಂಡೆ ಮಲ್ಕೊಳೋದು ಅದನ್ನು ಮಾಡ್ತಾಯಿದ್ದ.
ಎರಡು.
ಬೆಳಗ್ಗೆ ಎದ್ದ ತಕ್ಷಣ ಬೇಕು ಬೇಕು ಅಂತ ಅವ್ನ ಮಗ್ಲ ಇಟ್ಕೊಂಡು ಮಲಗಿ ಆಟ ಆಡ್ತಾಯಿದ್ದ.
ಯಾರಿಗಾರ ಕೊಡೋಣ?
ಅದ್ರ ಜೊತೆಗೇನೆ ಅವನಿಗೇನೋ ಗೊತ್ತಿಲ್ಲ, ಹಸು ಪ್ರಾಣಿ ಅಂದರೆ ತುಂಬಾ ಇಷ್ಟ.
ಯಾರಿಗಾರ ಕೊಡೋಣ? ಬೇಡ.
ಅದರಲ್ಲೂ ಹಸು ಅಂದರೆ ತುಂಬ ಇಷ್ಟ ಅವನಿಗೆ. ಎಲ್ರಿಗೂ ಬಾಯ್.